ಹಾಯ್ ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬಾ ಸೂಪರ್ ಡೂಪರ್ ಆಗಿದ್ದೀವಿ. ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಯಾರ್ಯಾರು ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಪ್ಲೀಸ್ ಸಪೋರ್ಟ್ ಮಾಡಿ. ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ, ಆದರೆ ಎಡಿಟ್ ಮಾಡಿ ಹಾಕೋಕ್ಕೆ ನನಗೆ ಟೈಮ್ ಸಾಕಾಗ್ತಾಯಿಲ್ಲ. ಸೊ ಅದೇ ಕಾರಣ. ಮತ್ತು ನನಗೆ ಇವಾಗ ಹುಷಾರು ಬೇರೆ ಇರಲಿಲ್ಲ, ಟೈಪೆಡ್ ಜ್ವರ ಬಂದಿತ್ತು, ಹಂಗಾಗಿ. ಮತ್ತು ನಾನು ಲೀವ್ ಹಾಕಿದ್ದೆ, ಸ್ವಲ್ಪ ಲಾಂಗ್ ಲೀವ್ ಹಾಕಿದ್ದೆ ಹುಷಾರಿಲ್ಲ ಅಂದ್ಬಿಟ್ಟು. ಮತ್ತು ಸ್ವಲ್ಪ ಹುಷಾರಾಯಿತು, ಊರಿಗೆ ಹೋಗೋಣ ಅಂತ ಊರಿಗೆ ಹೋಗಿದ್ದೆ. ನಿಮಗೆ ಆಲ್ರೆಡಿ ನೋಡ್ತಾ ಇದ್ದರೆ ಗೊತ್ತಾಗ್ತಾ ಇದೆ ಊರಿಗೆ ಹೋಗಿದ್ದೀನಿ ಅಂದ್ಬಿಟ್ಟು. ನಮ್ಮ ತಮ್ಮ ಅವ್ರ ಮನೆ ಇದು, ನಮ್ಮ ಅಪ್ಪಾಜಿಯವ್ರ ಮನೆ. ಹೊಲದ ಹತ್ರ ಮನೆ ಕಟ್ಕೊಂಡಿದ್ದಾರೆ ಅವರು. ತುಂಬ ಚೆನ್ನಾಗಿದೆ ನೋಡಿ. ಕಾರು ಮತ್ತು ಟ್ಯಾಕ್ಟ್ರಿ ಎಲ್ಲ ತಂದು ನಿಲ್ಲಿಸ್ಕೊಂಡಿದ್ದಾನೆ. ಆದರೆ ಅವನಿಗೆ ಇವಾಗ ಅವನಿಗೂ ಕೂಡ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ಎಲ್ಲ ಮನೆ ಮುಂದೆ ನಿಲ್ಲಿಸ್ಕೊಂಡಿದ್ದಾನೆ ಅವನು. ಆಲ್ರೆಡಿ ನಾನು ಒನ್ ಟೈಮ್ ಇದೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಕೋಳಿಗಳು ಅವು ಇವು ಎಲ್ಲ ಸಾಕೊಂಡಿದ್ದಾನೆ ಅವನು. ಹೊಲದಲ್ಲಿ ಆರಾಮಾಗಿ ನೆಮ್ಮದಿಯಾಗಿರ್ಬೋದು ಗೈಸ್. ಯಾಕೆಂದರೆ ಊರೊಳಗಿರೋದ್ಕಿಂತ ನೆಮ್ಮದಿಯಾಗಿ ಹೊಲದ ಹತ್ರ ಮನೆ ಕಟ್ಕೊಂಡು ಆರಾಮಾಗಿರ್ಬೋದು. ಊರೊಳಗಡೆ ಇದ್ದರೆ ಗೊತ್ತಲ್ಲ, ಅಕ್ಕಪಕ್ಕ ಕಿರಿಕಿರಿಗಳು, ಹಾಗಾಗಿ.
ನೋಡಿ ಗಾಯ್ಸ್,
ಅಮ್ಮ ಬಂದ ನೋಡಮ್ಮ.
ಮಮ್ಮ ಆಯ್ ಮಾಡು, ಆಯ್ ಮಾಡು ಮಾಮ. ಹೋಯ್ತೈತತ್ತಿಗೆ ನಿನ್ನ ನಿನ್ನ ವಿಡಿಯೋ ವ್ಲಾಗ್ ಮೇಲೆ ಯಾರಿಗೂ ಇಂಟ್ರೆಸ್ಟ್ ಇಲ್ಲ, ಹೋಗಮ್ಮ. ಇದು ನೋಡಿ ಗೈಸ್, ಬಕಾಸುರಿ ಇದು ಉಂಟಾಡುತ್ತೆ ಗೈಸ್.
ಚಿತ್ರಾನ್ನ ರೆಡಿನಾ?
ಟೇಸ್ಟ್ ಆಗಿರ್ಬೇಕು ಕಣ ಅಡುಗೆ,
ಆ
ಟೇಸ್ಟ್ ಆಗಿರ್ಬೇಕು ಅಡುಗೆ.
ಮತ್ ಮಾಡಕ್ಕಂಟಿ
ಒಂದೊಂದ್ಸರಿ ನಿಮ್ಮ ಮಾಮ ಏನ್ ಗೊತ್ತಾ, ಕಾಳು
ಪಾಪ ನಾ ಮಾಮ ತಿಂದಿರ ತಿಂದಿರ ಸಣ್ಣ ಆಗಿದೆ, ಸಣ್ಣ ಮಾಡಾಕಿದ್ದೀರ ನೀವು.
ಹ್ಮ್ ಕಣ ಅಲ್ವಾ, ಬೆಂಗಳೂರಲ್ಲಿ ಹೆಂಗ್ ಸಾಕಿದ್ದೆ ನಾನು, ಇವಾಗ ಬಂದು ಹೆಂಗಾಗತ್ತೆ ನೋಡು.
ಹ್ಞೂ, ನೀವೇ ಸಣ್ಣ ಮಾಡಿತಿಲ್ಲಿ.
ಹೌದಾ, ನಾನೇನು ತಿನ್ಬೇಡ ಅಂತ ಹೇಳಿದ್ ನಾ ಊಟ. ವೀಡಿಯೋ ಮಾಡ್ತಿದ್ ಬೇಡ, ಸುಮ್ಮನೆ ವೀಡಿಯೋ ಎಲ್ಲ ಮಾಡ್ಬೇಡ.
ನೋಡಿ ಗೈಸ್, ಚಿತ್ರಾನ್ನ ಮಾಡ್ತಿದ್ದಾರೆ ನಮ್ಮ ಅತ್ತೆ.
ಏ ಸುಮ್ಮನೆರು, ತಗೋ ಇದಿಡಿ.
ಬೇರೆದಾರ ಟೈಮಲ್ಲಿ ಸ್ಟಿಕ್ ತರ್ತದೆ, ಇಂಥ ಟೈಮಲ್ಲಿ ಸ್ಟಿಕ್ ತರಲ್ಲ.
ಹ್ಮ್ ವೀಡಿಯೋ ಮಾಡ್ಬಿಟ್ಟು ಎಲ್ಲರೂ ಯೂಟ್ಯೂಬ್ ಬಿಡಕ್ಕೆ.
ಹ್ಞೂ, ಇದ್ರ ರೆಸಿಪಿ ಹೇಳಿ ಆಮೇಲೆ.
ಹ್ಮ್ ರೆಸಿಪಿ ಚಿತ್ರಾನ್ನದ ರೆಸಿಪಿ ಬೇರೆ ಹೇಳ್ತಾರೆ.
ಹ್ಞೂ ಹ್ಞೂ
ಏನ್ ಬ್ಯಾಟ್ರಿ ಹಾಕವಳ ಇವಳು?
ನಮ್ ಚಿನ್ನಮ್ಮನ್ ಬಿಟ್ರು ಮಾಡ್ತದೆ ಚಿತ್ರಾನ್ನ ಅಲ್ಲಮ್ಮ.
ಹ್ಞೂ ಮಗರಿ.
ನಮ್ ಚಿನ್ನಮ್ಮನೇ ಮಾಡಕ್ ಕೊಡ್ತಾರೆ ಚಿತ್ರಾನ್ನ.
ಹ್ಞೂ, ಹೇಳ್ಕೊಟ್ಟಿದ್ಯಲ್ಲ, ಆಮೇಲೆ ಇನ್ನೇನು?
ಅಷ್ಟೇ
ಅಷ್ಟೇ, ಅನ್ನ ಹಾಕ್ಬಿಟ್ಟು ಕಲ್ಸ್ಕೊಳ್ಳೋದು ನೀಟಿಗೆ.
ಅಷ್ಟೇ, ಅದೇನು ದೊಡ್ಡ ಕೆಲಸ.
ಆಮೇಲೆ ಬಾಯಲ್ಲಿ ಹಾಕೊಂಡು ಉಗಿಯೋದು.
ಈ ಸುಮ್ಮನೆ ನಿಂಗೆ ಗೊತ್ತಾಗಕ್ಕಿಲ್ಲ.
ಏ ಸುಮ್ಮನಿರಮ್ಮ, ನಿಂಗೆ ಗೊತ್ತಾಗಕ್ಕಿಲ್ಲ.
ಫಸ್ಟ್ ಈರುಳ್ಳಿ, ಈರುಳ್ಳಿ ಆದ್ಮೇಲೆ ಆಮೇಲೆ ಇನ್ನೇನೋ ಹೇಳ್ತಾರ,
ಹ್ಮ್ ಅಲ್ಲೇ ಇದು ಕರ್ಬೇವಿನ ಸೊಪ್ಪು, ಇದು ಬೇವಿನ ಸೊಪ್ಪು.
ಹಾ ಬೇವಿನ ಸೊಪ್ಪು, ಬೇವಿನ ಸೊಪ್ಪು
ನನಗೆ ತುಂಬ ಜ್ವರ ಇತ್ತು, ಹಾಗಾಗಿ ನನ್ನ ಮಗನೇ ಎಲ್ಲ ವೀಡಿಯೋ ಮಾಡಿ ಅವನೇ ಆದಷ್ಟು ಮಾತಾಡಿದ್ದಾನೆ. ಪಾಪ ಎಲ್ಲ ಅವನೇ ಮಾಡ್ಕೊಂಡಿದ್ದಾನೆ. ಸೊ ನಾನು ಎಡಿಟ್ ಮಾಡಿ ಮಾತ್ರ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಅಲ್ಲಿಗೋದ್ರೆ ಏನೋ ಒಂಥರ ಖುಷಿಯಾಗುತ್ತೆ, ಹ್ಯಾಪಿಯಾಗಿರ್ಬೋದು, ಮತ್ತು ಒಂಥರ ಏನೋ ಖುಷಿಯಾಗುತ್ತೆ. ಯಾಕಂದರೆ ಎಲ್ಲ ಅಕ್ಕ ತಂಗಿ ತಮ್ಮ ಎಲ್ಲ ಇರ್ತೀವಲ್ಲ, ಹಾಗಾಗಿ ಮೋಸ್ಟ್ಲಿ.
ನಿಂಗೆ ಚಿಕನ್ ಹಾಕದ ಮೊಸರು ಹಾಕದ
ಅಂತ ಎಪ್ಪಂದ್ರೆ ಏನಂತೆ?
ತಗೊಂಡೋಗ್ತೀನಿ ನಿಂದು.
ಕರಿಯಮ್ಮ ಅದ
ಜ್ಯೂಸ್ ಕುಡಿಬೇಕು ಈಗ ಅದಕ್ಕೆ.
ಕರಿವಾಗದ
ಜ್ಯೂಸ್ ಹಾಕಬೇಕು. ಅಮ್ಮ ಬಟ್ಲು ಕೊಡೆ, ಬಟ್ಲು
ಚಿನ್ನು
ಕರಿಯಮ್ಮ ಅದ್ನ ಅದ್ರ ಹೆಸರು
ಚಿಕನ್ ಗ್ರೇವಿಗಿಲ್ಲ, ಸಾಂಬಾರ್ ಮಾಡೀನಿ.
ದೇರು, ಆ ಬಟ್ಲು ಕೊಡಮ್ಮ.
ಒತ್ತೆ.
ಗಟ್ಟಿ ಮೊಸರು ನೋಡಿ, ಮನೇಲಿ ಎಪ್ಪತ್ತರೆ ಚೆನ್ನಾಗಿರುತ್ತೆ ಮೊಸರು.
ಅಣ್ಣ ಇಟ್ಕೊಳ್ ಬಾಯ್.
ಬದುಕ್ತಾವ
ಇರಿ, ಅವೇನಾಗಲ್ಲ, ಯಾಕೆ ಹಂಗ್ ಇದ್ ಮಾಡ್ತೀರ? ಅಲ್ಲಿ ಇಲ್ಲ.
ಇವ್ರು ನೋಡಿ ಗೈಸ್, ಇವ್ರು ನಮ್ಮ ಆಂಟಿ ಮಲ್ಕೊಂಡವ್ರೆ.
ಹಾ
ಪಂಜರ ಪಂಜರದಲ್ಲಿ ಬಿಡು.
ಇಲ್ಲ, ಅಲ್ಲಿ ಇದೈತೆ,
ಇವ್ರು ನೋಡಿ ಗೈಸ್, ನಮ್ಮ ಆಂಟಿ.
ಕೋಳಿಗಿಂತ ಕೋಳಿ ಮರಿ ರೇಟ್ ಜಾಸ್ತಿ.
ಆಂಟಿ ಆಯ್ ಮಂಡಂಟಿ
ಕೆಲ್ಸ ಐತಲ್ಲ.
ಯಾರದ
ಗಾಯ್ಸು. ಇವ್ರ ಇವ್ರು ನೋಡಿ ಗೈಸ್, ಇವರು ಸ್ನಾನ.
ಚಿನ್ನ
ಇವನು ನನ್ನ ತಮ್ಮ ಕೆಲಸಕ್ಕೆ ಅಂದ್ಬಿಟ್ಟು ರೆಡಿ ಆಗ್ತಾ ಇದ್ದಾನೆ. ಪಾಪ ಮಳೆ ಕೂಡ.
ಆಂಟಿ ಆಂಟಿ ನಾನು ಇಟ್ಕೋತೀನಿ ಆಂಟಿ.
ಅಯ್ಯೋ
ಚೆನ್ನಾಗಿ ಸುತ್ತ ಕವರ್ ಮಾಡಿ ಒಂದ್ ಮೂವತ್ತು ಒಂದ್
ನನಗಿಂತ ಸಾಕ್ತೀರಾ ನೀವು ಪ್ರಾಣಿಗಳನ್ನ?
ನನಗೆ
ಒಂದ್ ತಿಂಗಳು ಮೇಂಟೈನ್
ಹಾ,
ಪ್ರಾಣಿಗಳಂದ್ರೆ ತುಂಬಾ ಇಷ್ಟ ಆಂಟಿ.
ಮಾಡ್ಬೇಕು.
ಅದು ಮರಿ ಮಾಡಿಸಿ ಅಲ್ಲ, ಮೊಟ್ಟೆ ಇಡಿಸಿ ಮರಿ ಮಾಡ್ಸಕ್ ನನ್ಗೆ ಬರೋದೇ ಇಲ್ಲ.
ನೋಡ, ಆ ಕಡೆ ಒಂದೋಯ್ತು
ಫಸ್ಟ್ ಆಫ್ ಆಲ್ ಎಲ್ಲ ಯೂಟ್ಯೂಬಲ್ಲಿ ನೋಡ್ಕೊಂಡು ನೋಡ್ಕೊಂಡು ಮಾಡಿದೀನಿ.
ಈ ಕಡೆ ಎತ್ಕೊಂಡೈತೆ, ಸುತ್ತ ಕವರ್ ಮಾಡೆ,
ನೋಡ, ಆ ಕಡೆ ಆ ಕಡೆ ಒಂದು ನೋಡ, ಆ ಕಡೆ ಒಂದೋಯ್ತು.
ಆ ಕಡೆ
ಒಂದು
ಹಾ
ಅರಳಿಗೆ ಹೋದಂಗಾಯ್ತು ಒಂದು.
ಇದ್ರೊಳಗಡೆ ಹೋಗಿರುತ್ತೆ
ಸುತ್ತ ಕವರ್ ಮಾಡಿ ಹೇಳ್ತೀನಿ ನೀನು ಫಸ್ಟ್.
ಏನ್ ಗೊತ್ತು?
ಹ್ಮ್ ಕೋಳಿ ನೋಡ್ಬಿಟ್ಟು ಬೊಗಳ್ತೈತೆ.
ಬಿಡಿ, ಇರುತ್ತೆ, ಎಲ್ಲೂ ಹೋಗಲ್ಲ.
ಏಯ್ ಬಾಯ್ ತಗಿ, ಮೂವ ಕಣ್ಗಿಣ್ಣು ಕುಕ್ಕಿಕತ್ತು.
ಮಾಡಿರೋದನ್ನ ಮಾಡ್ಲಿಲ್ಲ ಅಂತ ಅಂದಿರೋದು ಅಂದೇ ಇಲ್ಲ ಅಂತ ವಾದ ಮಾಡ್ತಾರೆ ಅಷ್ಟೇ ಅವರು.
ಕಂಡ್ರೆ ಇಷ್ಟ, ಅದಕ್ಕೆ ಹೋಗ್ ಬಂದೈತೆ.
ಇದೇನು ಇವತ್ತಿನ ನೋಡ್ತಿದೀವ ಏನ್ ಇವು?
ಏನಕ್ಕೆ ಕೆಲಸ ಆಯ್ತಾ? ಪಾಯಿಂಟ್ ಪಾಯಿಂಟ್ ಎತ್ತು ಮಾತಾಡ್ಬೇಕು. ಏನೇ ಇದ್ರು ಮಾತು ಮಾತಲ್ಲಿರ್ಬೇಕು. ಕೈ ಯಾಕೆ ಮಾಡಿದ್ರಿ?
ಕೇಳ್ಕೊಂಡ್ ಬರಾಗ ಅಷ್ಟೊತ್ತಿಗೆಲ್ಲ
ಹಾ, ಅಲ್ಲಿ ಓನರು ಇಲ್ಲಿ ಇಲ್ಲ ಕಣೆ, ಅವರು ಅದಕ್ಕೆಲ್ಲ ಪಾಪ ಇದ್ ಮಾಡಲ್ಲಪ್ಪ, ಬರ್ತಾರೆ ಎರಡ್ ಮೂರ್ ಅವರೆಲ್ಲ ಕಳಿಸ್ತಾರೆ, ತೊಂದ್ರೆ ಇಲ್ಲ. ಅವ್ರು ಇಲ್ಲಿ ಇಲ್ಲ, ಇಲ್ಲ ಇದ್ದಿದ್ರೆ ಇವತ್ತು.
ಸುಮ್ಮನೆ
ಅಯ್ಯೋ, ಹಿಂದ್ಗಡೆಯಿಂದ ಮುದುಕ್ನಂಗೆ ಕಾಣ್ತಾನಲ್ಲ ಯಪ್ಪ. ಹಾಂ, ಬೆಳಗ್ಗೆ ಬೆಳಗ್ಗೆನೆ ತುಂಬ
ಅಯ್ಯೋ, ಜರ್ಕಿನ್ ಹಾಕೊಂಡೋಗಿ
ಪ್ಯಾಸ ಮಾಡ್ಕೊಂಡೋಯ್ತವನ ಅವನು.
ಇನ್ಸಲ್ಟ್ ಆಗ್ಬಿಡ್ತು, ಇನ್ಸಲ್ಟು.
ಜರ್ಕಿನ್ ಹಾಕೊಂಡು ಹೋಗೋದಿತ್ತಲ್ವಾ?
ಅಣ್ಣ ಅಣ್ಣ
ಏನ್ ಗಿಡ ಚಪ್ರದವ್ರೆ?
ಹಾ, ಅದೇನೋ ಅವ್ರೇನೋ ಒಟ್ನಲ್ಲಿ ಹಾಕಿದೀನಿ.
ಚಪ್ಪರದವರೆ ಕಾಯಿ
ಅಲ್ಲ, ಮಳೆ ಹಿಂಗ್ ಹಿಡ್ಕೊಬಿಡ್ತಲ್ಲ ಮುಂಡದು.
ಗಾಯ್ಸ್ ಗಾಯ್ಸ್ ಸೈಕಲ್ ಗಾಯ್ಸ್
ನಂಗೆ ನಂಗಣ ನಂಗೆ
ಗಾಯ್ಸ್.
ಕೊಡ್ಲಾ ಅವಳಿಗೆಲ್ಲ? ದೋಷ ಕಲ್ತ್ಕೊಳ್ಳಿ, ಕೊಡ್ಲಾ ಅವಳು? ಕೊಡ ನೋಡಲ್ಲಿ, ಕೊಡು ಕೊಡು. ಮುರ್ಗಿರ್ದ ಹಾಕಿ ಮತ್ತೆ ಕೊಡವಳು, ಹೆಂಗನ ಒಡಸ್ಕೊಳ್ಳಿ ಅವಳು. ಕೊಡ ಅವಳಿಗೆ. ಕುತ್ಕೊಂಬರೇ ಅಮ್ಮ, ಕುತ್ಕೊಂಬ. ಫುಲ್ಲು ಗೈಸ್ ಮಳೆ, ಫುಲ್ಲು ಮಳೆ ಬರ್ತೈತೆ. ಟೊಮೊಟೊ ಟೊಮೊಟೊ ಕಾಯಿ ಇದನ್ನ ಕಾಯಿನ ಚಟ್ನಿ ಮಾಡ್ಬೇಕು, ಚೆನ್ನಾಗಿರುತ್ತೆ ಗೊತ್ತಾ? ಈ ಟೊಮೊಟೊ ಕಾಯಿನ ಚಟ್ನಿ ಮಾಡ್ರೆ ಸಖತ್ತಾಗಿರುತ್ತೆ. ಬಾ ಮುಂದಕ್ಕೆ ಬಾಮ್ಮ, ಕುತ್ ತಳ್ಕೊಂಬಾ ಹಂಗೆ ಹೋಗ್ಲಿ ಮುಂದಕ್ಕೆ.
ಇಷ್ಟ ಚಟ್ನಿ ಮಾಡಿದ್ರೆ ನಿನ್ ತಮ್ಮ ತಿನ್ನೋಣ.
ಹೆಂಗೆ ತಿಂಗಳೆಲ್ಲ ಅವಳು ಬದ್ನೆಕಾಯಿ ಬದ್ನೆಕಾಯಿ ಅಂದ್ವಲ್ಲ ನೆನ್ನೆ.
ಹ್ಮ್ ನೋಡಿ ತಂದವ್ರೆ. ನಾನಿವತ್ತು ನೆನ್ನೆ ತರಕಾರಿ ತಗೊಬಿಡ್ತಿದ್ದೆ. ಇವತ್ತು ಬಸಪ್ಪನ ಸಂತೆ ಅಲ್ವಾ, ಸಂತೆಲಿ ಗುಡ್ಡೆ ಇಟ್ಟಿರ್ತಾರೆ, ಹತ್ತತ್ತು ರೂಪಾಯಿ ಗುಡ್ಡೆ, ಅವೇ ತಗೊಳ್ಳೋಣ.
ಹ್ಞೂ ಸಾಕು ನಿಮಗೆ ಇತ್ತಂದ್ರೆ ಸುಮಾರು ದಿನ ಇವೇ ಆಯ್ತವೆ.
ಹ್ಮ್ ಈರುಳ್ಳಿ ಬೆಳೆಲ್ಲ ಇದಕ್ಕೆ ಹಾಕೋಬಿಡೋದು. ಇದೇ ನನ್ಗೆ ಫ್ರಿಜ್ ಇದ್ರೆ ಇಟ್ಕೋಬೋದು. ಹ್ಮ್ ಅದ್ರೊಳಗೆ ಹಾಕು, ಇನ್ ಮಿಕ್ಕಿದೆಲ್ಲ ಈ ಕಡೆ ಸೈಡ್ ಹಾಕು.
ಹಾಕ್ಬೇಕು. ಹ್ಮ್
ಸಪ್ರೇಟ್ ಸಪ್ರೇಟ್ ಇಡ್ಬೇಕು.
ಹ್ಮ್
ಬೀನ್ಸ್ ಒಂದ್ ಕಡೆ, ಕ್ಯಾರೆಟ್ ಒಂದ್ ಕಡೆ.
ಎಷ್ಟು ಹನ್ನೊಂದು ಮೊಟ್ಟೆ ಆಯ್ತಿದ್ರಲ್ಲಿ?
ಹ್ಮ್ ಹತ್ತು ಮೊಟ್ಟೆ ಐತಿ ಈಗ, ಎಲ್ಲ ಹೊಡೆದಾಕೊಂಡೈತಿ.
ಹನ್ನೊಂದು ಮೊಟ್ಟೆ, ಹತ್ತು ಮೊಟ್ಟೆ.
ಏ ಬಾ.
ಹ್ಞೂ ಎಷ್ಟು ದಿನ ಆಯ್ತು ಕೂರಿಸಿ ಕಾವಿ ಕೂರಿಸಿ ಇದನ್ನ? ಹಾಂ ಸುನೀತಾ, ಇದು ಕಾವಿ ಕೂರಿಸಿ ಎಷ್ಟು ದಿನ ಆಯಿತು?
ಹಾ ಆಯ್ತು, ಹನ್ನೊಂದು ದಿನ ಆಯ್ತು.
ಇನ್ನ ಇನ್ನೊಂದು ಹದಿನೈದು ದಿನ ಬೇಕಾ?
ಒಂದ್ ವಾರ ಆಯ್ತು, ಒಂದ್ ವಾರ ಆಯ್ತು.
ಒಂದು ತಿಂಗಳು ಬೇಕಾ ಮರಿಯಕ್ಕೆ ಹಾಕಿದ್ದು?
ಒಂದ್ ಇಪ್ಪತ್ತೆರಡು ದಿನ ಆಗ್ಬೇಕು.
ಇಪ್ಪತ್ತೆರಡು ದಿನ.
ಹ್ಮ್ ಅದೇ ಒಂದ್ ಹದಿನೈದು ದಿನ ಇಪ್ಪತ್ತು ದಿನ ಬೇಕು. ಇವಾಗ ಮಳೆಗಾಲ ಅಲ್ವಾ, ಬೇಗ ಮರಿಯಾಗಲ್ಲ. ಅಮ್ಮ ನೀನ್ ಚೇರ್ ಹಾಕೊಂಡು ಕುತ್ಕೊಳ್ಳ, ಕಾಲ್ ನೋವು ಬರ್ತದೆ.
ಏನಮ್ಮ ಇದೆಲ್ಲ?
ತರಕಾರಿ
ತರಕಾರಿ
ತರಕಾರಿ ಅಂಗಡಿ ಇರ್ತವೆ.
ತರಕಾರಿ ತರಕಾರಿ.
ಕರ್ರಿ ಕರ್ರಿ.
ಹುಂಜಗಳು ಬಂದು ಹುಂಜಗಳು ಬಂದ್ವು ಮಳೆಯಲ್ಲಿ ನೆನ್ಕೊಂಡು ಪಾಪ. ಬಾರ ಧನುಷ ಬಾ, ಮಳೆಯಲ್ಲಿ ನಿಂತ್ಕೊಂಡೆ ಹೊಡ್ತಿದ್ದಿ ಬಾರ. ಮಳೆ ಆ ಗಾಡಿ ನಾನು ಇದ್ದಾಗ್ಲೇ ಹಿಂಗ ಆಡ್ತೀಯ ನೀನು.
ಬಾ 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 ಖ ಖ ಖ ಖ ಖ ಖ ಖ ಖ ಖ ಬಾ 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 ಬಾ. ನಮ್ಮ ಕಡೆ ಹಿಂಗೆ ಗೈಸ್ ಕರೆಯೋದು. ಬಾ ಬಾ ಖ ಖ ಖ ಖ ಅಂದರೆ ಸಾಕು, ಇರೋ ಬರೋ ಕೋಳಿ ಎಲ್ಲೆಲ್ಲಿ ಇರ್ತವೆ ಎಲ್ಲ ಓಡ್ ಬರ್ತವೆ. ಇಲ್ಲೊಂದು ನಾಯಿ ಕಟ್ಟಾಕೋಳೆ, ನೀರು ಕಾಯಿಸವ್ರೆ ಸ್ನಾನ ಮಾಡೋಕ್ಕೆ. ಬಾರಲ್ಲ.
ಕಲ್ಲು ಮಣ್ಣು ರಾಗಿ
ಇದು ಮೆಣಸಿನಕಾಯಿ ನಿಂಬೆಹಣ್ಣು.
ಐದು ರೂಪಾಯಿ ಒಂದು ಕೆ ಜಿ ಕಲ್ಲು ಮಣ್ಣು ರಾಗಿ. ಇದು ನೆನ್ನೆ ಎರಡು ಕೆ ಜಿ ತಗೊಬಂದೆ.
ಎಷ್ಟು ಒಂದು ತಿಂಗಳು ಬತ್ತವಾ? ಒಂದು ತಿಂಗಳು ಬತ್ತವಾ?
ಇಷ್ಟೇ ಇದಲ್ಲಿ ಒಂದು ತಿಂಗಳ ಒಂದು ವಾರ ಬರಲ್ಲ.
ನೀಟಾಗಿ
ಹ್ಞೂ ಮಾಡಿಸ್ಬೋದು, ಎಡಿಟ್ ಮಾಡ್ಬೋದು. ಲೈಟ್ ಲೈಟ್ ಹಾಂ, ಅದು ನೀರು ಬಿದ್ದಂಗೆ ಆಗೈತೆ.
ನೋಡೋದು ಮುಖ ಎಲ್ಲ ಒಂಥರ ಆಗದೆ.
ಇದು ಅಜ್ಜಿ ಫೋಟೋ ಬೇರೆ ಮಾಡಿಸ್ಕೊಂಬಂದಲ್ಲ, ಅದು ಇದು ಅದರಲ್ಲಿ
ಹ್ಞೂ
ಆಯ್ತು, ತೆಗ್ದಿದ್ದೀನಿ. ಅವೆಲ್ಲ ಮಾಡಿದೀನಿ ಕಣಮ್ಮ.
ಮಾಡಿದೀಯಾ?
ಹ್ಞೂ, ಸುಮ್ಮನೆ ಯಾಕೆ ಮಾಡ್ತೀವಿ? ನಾನು ಮಾಡ್ದಿರ ಮತ್ತೆ ಅವೆಲ್ಲ ಬಿಟ್ಬಿಡ್ತೀನಿ ಹಂಗೆ.
ಏನಾದ್ರೂ ನಮ್ಮ ಅಜ್ಜಿ ನಮ್ಮ ಅಪ್ಪಾಜಿ ಇರಬೇಕಾಗಿತ್ತು.
ನಾನು ಅದೇನೇನೆ ಅಂದಿದ್ದು, ನಿಮ್ಮ ಆಂಟಿ ಒಬ್ರು ನಿಮ್ಮ ಅಪ್ಪಾಜಿ ಎಷ್ಟೊತ್ತು.
ಸ ನಮ್ಮ ಅಜ್ಜಿ ಬಿಡು ವಯಸ್ಸಾಗಿತ್ತು ಅಲ್ಲಿ, ನಮ್ಮ ಅಪ್ಪಾಜಿ ಇರಬೇಕಾಗಿತ್ತು.
ಹ್ಞೂ, ನಿನ್ನೆ ತಾನೇ ನೆನ್ಸ್ಕೊಂಡ ನಾವು, ನಮ್ಮ ಆಂಟಿ ನಮ್ಮ ಆಂಟಿ ಇದು ನಮ್ಮ ಅಪ್ಪಾಜಿ ಇದ್ರೆ ನಮ್ಮ ಆಂಟಿ ಹಿಂಗೆ ಆಡ್ತಿರ್ಲಿಲ್ಲ ಅಂತೆಲ್ಲ ಹೇಳ್ಕೊಂಡು ಹೋಯ್ತಿದ್ರು ಪಾಪ ಅವರು.
ಹ್ಞೂ
ಅದನ್ನ ಯಾಕೆ ವಿಡಿಯೋ ಮಾಡ್ತೀರಾ ಅಯ್ಯೋ.
ನೋಡಿ ಗೈಸ್, ನಾವೆಲ್ಲ ಲಾಸ್ಟ್ ಟೈಮ್ ಬಂದಾಗ ಜೋಳ ಹಾಕಿದ್ವಲ್ಲ, ಆ ಜೋಳ ಇವಾಗೆಲ್ಲ ಬಂದೈತೆ. ಮುರಿಯೋಣ ಅಂದರೆ ಫುಲ್ಲು ಮಳೆ ಬರ್ತೈತೆ. ಮಳೆಗೆ ನೋಡಿ ಎಲ್ಲ <coughs> ನೀಟಾಗಿ ಬಂದೈತೆ. ಹೂವಿನ ಗಿಡ ಎಲ್ಲ ಹಾಕೊಂಡವಳೆ. ಇರಿ ತೋರಿಸ್ತೀನಿ ಜೋಳ. ನೋಡಿ ಈ ಥರ ಈ ಥರ ಬಂದಿರುತ್ತೆ ಜೋಳ. ಅದನ್ನ ಫುಲ್ಲು ಬಿಡಿಸ್ಬೇಕು. ಫುಲ್ಲು ಎಷ್ಟು ಜಮೀನಿದೆ ಅಷ್ಟೇ ಎಲ್ಲದಕ್ಕೂ ಜೋಳ ಹಾಕ್ಬಿಟ್ಟಿದ್ದೀವಿ. ಅದು ಮುರಿಯೋಣ ಅಂತ ಅಂದರೆ ಫುಲ್ಲು ಮಳೆ ಬರ್ತೈತೆ. ಹೂವಿನ ಗಿಡ, ಪಪ್ಪಾಯ ಗಿಡ. ನಮ್ಮ ಅಪ್ಪಾಜಿ ಇದ್ದರೆ ಚೆನ್ನಾಗಿರೋದು. ಏನು ಮಾಡೋದು, ನಮ್ಮ ಅಪ್ಪಾಜಿಗೆ ಇರೋ ಅದೃಷ್ಟ ಇಲ್ಲ, ನಮ್ಗೆ ನೋಡೋ ಅದೃಷ್ಟ ಇಲ್ಲ. ಮತ್ತು ಇದು ಸ್ನೇಕ್ ಪ್ಲ್ಯಾಂಟ್ ನಾನು ಎಲ್ಲೋ ಕಳ್ಳತನ ಮಾಡ್ಕೊಂಬಂದು ಹಾಕಿದ್ದೆ ಒಂದು ಗಿಡ. ನೋಡಿ ಎಷ್ಟೊಂದು ಬಂದೈತೆ ನಿಜವಾಗ್ಲೂ. ಇದು ಹೋಗ್ಬೇಕಾದ್ರೆ ಕಿತ್ಕೊಂಡು ಹೋಗ್ಬೇಕು. ಇಂಡೋರ್ ಪ್ಲ್ಯಾಂಟ್, ಔಟ್ಡೋರ್ ಪ್ಲ್ಯಾಂಟ್ ಇದಿದ್ರೆ ಒಳ್ಳೇದಂತಾರೆ. ಒಂದೇ ಗಿಡ ಹಾಕಿದ್ದು ನಾನು, ನೋಡಿ ಎಷ್ಟೊಂದು ಬಂದೈತೆ. ಇಲ್ಲೇ ಪಾತ್ರೆ ತೊಳ್ಕೊಳ್ಳೋದವಳು. ಚೆನ್ನಾಗಿದೆ ಒಂಥರ ಹೊಲದ ಹತ್ರ. ದಾಸವಾಳ ಗಿಡ ಒಂದೇ ಒಂದು ಬಿಡಿ, ಒಂದು ಎರಡು ಮೂರು ಬಿಟ್ಟಿದ್ದಾವೆ ಅಷ್ಟೇ. ನಂಗಿನ್ನ ಕ್ಲಿಯರಾಗಿ ಹುಷಾರಾಗಿಲ್ಲ. ಇದೇನೋ ಗಿಡ ಗೊತ್ತಿಲ್ಲ, ನಿಂಬೆಹಣ್ಣು ಗಿಡನೋ ಇಲ್ಲ ಚಕ್ ಏನೋ ಇಳ್ಳೆಕಾಯಿ ಇಳ್ಳೆಕಾಯಿ ಗಿಡ, ಮಾವಿನ ಮಾವಿನ ಹಣ್ಣು ಗಿಡ, ತೆಂಗಿನ ಮರ, ಏನೇನೋ ಇಟ್ಟವ್ರೆ ಪಾಪ. ಒಂಥರ ಸೀಪೆಕಾಯಿ ಗಿಡ ದೊಡ್ಡದಾಗಿ ಮರನೇ ಆಗ್ಬಿಟ್ಟೈತೆ. ಸೊ ಗೈಸ್, ಆಮೇಲೆ ಮಾಡ್ತೀನಿ ವಿಡಿಯೋ.
ಅಂತವ ಮುಂದದ ಆಯ ಹೊತ್ತು ನೋಡಿ ಹಂಗೈತು.
ಹ್ಞೂ
ಅಯ್ಯೋ, ಬೀದಿ ತೊರೆದ್ರೇನಲ್ಲೇನು ಯಾರ್ದು.
ಇಲ್ಲೇ ಕುತ್ಕೊಳ. ನಾವು ಕಡ್ಡಿಯ ಬೀದಿಲ್ ಬಿತ್ತಿದ್ವಲ್ಲ, ರಾತ್ರಿ ಹೊತ್ತು ಬಂದ್ ಬಂದ್ ಬಿತ್ತಿನಲ್ಲ. ಹ್ಮ್ ಅದಕ್ಕೆ ಸುರೇಶ ಕಡ್ಡಿನ ಬೀದಿಲ್ಲ.
ನಮ್ಮನೆ ಅಲ್ವಾ?
ಅಪ್ಪಾಜಿ.
ನೋಡಿ, ಇದು ಹಸುಗಳು. ಇನ್ನೊಂದೈತೆ ಬನ್ನಿ, ಇನ್ನೂ ಐತೆ ತೋರ್ಸದ. ನಮ್ಮೂರಲ್ವಾ ಇಲ್ಲಿ ನೋಡಿ, ಇವೆಲ್ಲ ಹಸುಗಳು. ಇದೊಂದು ನಾಯಿ ಮಲಗೈತೆ ನಾಯಿ. ಆ ಕಡೆ ಇರೋದೆಲ್ಲ ಮನೆ. ಅಲ್ಲಿ ಅಲ್ಲಿ ನೋಡಿ, ಆ ಕಡೆ ಇರೋದೆಲ್ಲ ಮನೆ. ಈ ಕಡೆ ಏನೋ ಐತೆ ದಾರಿ, ಈ ಕಡೆ ಕೂಡ ಐತೆ ದಾರಿ. ಬನ್ನಿ ಇವಾಗ ನಾವು ಮುಂದಕ್ಕೆ ಹೋಗೋಣ ನೋಡೋಣ. ಅದು ಬಾತ್ರೂಮ್, ಅಲ್ಲಿ ಅದು ಬಟ್ಟೆ ಒಣಗಾಕೋದು. ಈ ಕಡೆ ಏನು ಕಟ್ಟಿಗೆಗಳು, ಒಳಗಡೆ ಏನಾದ್ರು ಚಿಕ್ಕದಾಗಿ ಕರ ಹಾಕ್ಬೇಕಂದ್ರೆ ಅದ್ರೊಳಗೆ ಹೋಗಿ ಮಾಡಿಸೋದು ಕರ. ಹಸುಗಳ ಕರ ಹಾಕುತ್ತಲ್ವ, ಅದಕ್ಕೆ.
ಅದೇನ್ ಮನೆ ಎಲ್ಲ ಹಿಂಗೆ ತೆಗ್ದಿರೋದು.
ಬಂದೆ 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 ಬಂದೆ.
ಎಲ್ಲಿ ಗಂಟ್ಲಲ್ಲಿ?
ಅದು ಬಿಡುತ್ತಾರಂಗೆ ಕಾಣ್ತಾರ, ನಂಬರ್ ಸೊಪ್ಪನಂಗೆ ಕಾಣ್ತಾರಪ್ಪ.
ನಮ್ಮ ಮೀಟಿಂಗ್ ಮಾಡ್ತಾರೆ. ಬನ್ನಿ ನಾವು ಮುಂದೆ ಹೋಗೋದ. ಇಲ್ಲಿ ಮೆಣಸಿನ್ಕಾಯಿ ಹಾಕವ್ರೆ, ಒಣಗಿಸ್ತವ್ರೆ. ಅಲ್ಲೊಂದು ಐತೆ, ಅದು ತುಂಬ ಚೂಟಿ ಅಂತ ಅಲ್ಲಿ ಹಾಕಿದ್ದಾರೆ. ಇಲ್ಲ ಊಟ ಮಾಡೋಕ್ಕಾಗೋರೋ ಗೊತ್ತಿಲ್ಲ ನನಗೂ. ಅದು ಸ್ಕೂಲ್ ಇರಬೇಕು. ಅಲ್ಲಿ ಕಾಣಿಸ್ತೈತಾ? ಅದು ಸ್ಕೂಲು ಅಷ್ಟೇ. ಇವೇನೋ ಮೂಟೆಗಳು ಹಾಕವ್ರೆ, ಪಾತ್ರೆ, ಡ್ರಮ್,
ಅದು ಏನೋ ಕಮಲ ಚೆನ್ನಾಗಿ ಯಾವ ಕಾಲಲ್ಲಿ ಸೊಪ್ಪು ಹಿಂಗೆ ಒಂದ ಸ್ವಲ್ಪ ಒಂಚೂರು ಈಟಾಗೆ ಇಲ್ಲ, ಅದೇ ಒಂದ್ ಗುದ್ದಾಗದೆ ನಮ್ದು.
ಕಸ ಗುಡ್ಸಕ್ಕೆ.
ರಾಧ ನಿಮ್ಮ ತಗಲಿ ಹಂಗಿತ್ತವ.
ಸೊಪ್ಪು ಸೂಪರ್ ಆಗಿರ್ತಕ್ಕ ಮುರಿಬೇಕಾದ್ರೆ ಕಟ್ಬ.
ಸರಿ ಗಾಯ್ಸ್, ನಾವಿವಾಗ ಇಲ್ಲಿದ್ದೀವಿ. ಮನೆ ಹತ್ರ ಹೋದ್ಮೇಲೆ ಮಾಡೋದ ವಿಡಿಯೋ.
ಆಗದೆ ನಾವಿದ್ದು ಸೊಪ್ಪು
ಬಾಯ್ ಬಾಯ್.
ಮತ್ತು ಫ್ರೆಂಡ್ಸ್ ಎಲ್ಲ ಆಯಿತು, ಊರ್ದು ಎಲ್ಲ ಮುಗೀತು, ಊರಿಗೆ ಹೋಗಿದ್ದಾಯಿತು, ಬಂದಿದ್ದಾಯಿತು. ನಾವೀಗ ಬ್ಯಾಂಗ್ಳೂರಿಗೆ ಬಂದ್ವಿ. ಇಲ್ಲಿ ನೋಡಿ, ನೋಡ್ತಾ ಇರ್ಬೋದು ನೀವು, ಸ್ನೇಕ್ ಪ್ಲ್ಯಾಂಟ್ಸ್ ಎಲ್ಲ ನಾನು ತೊಗೊಂಬಂದಿದ್ದೆ ನಮ್ಮ ಅಪ್ಪಾಜಿ ಮನೆಯಿಂದ. ನಾನು ಅಲ್ಲಿ ಅಲ್ಲಿ ಹಾಕಿದ್ದು ಕೂಡ ನಾನೇ. ಒಂದು ಗಿಡದಿಂದ ತುಂಬ ಗಿಡಗಳು ಬಂದಿದ್ವು. ನಾನು ಸರಿ ಅಂದ್ಬಿಟ್ಟು ಒಂದು ಎರಡು ಮೂರು ಗಿಡ ಕಿತ್ಕೊಂಡ್ಬಂದೆ. ಅದು ತಂದುಬಿಟ್ಟು ಇಲ್ಲಿ ಬ್ಯಾಂಗ್ಳೂರಿಗೆ ಬಂದ್ವಿ. ಅದನ್ನೆಲ್ಲ ನಾನು ಗಿಡನೆಲ್ಲ ನೆಡ್ತಾ ಇದ್ದೆ ಮಣ್ಣಲ್ಲಿ ಹಾಕ್ಬಿಟ್ಟು. ಸ್ವಲ್ಪ ಮಣ್ಣೆಲ್ಲ ಸ್ವಲ್ಪ ಚೇಂಜ್ ಮಾಡಿ ಇದು ಮಾಡೋಣ ಅಂದ್ಬಿಟ್ಟು. ನಾನು ಊರಿಂದ ಬರುವಾಗೆಲ್ಲ ಏನು ವಿಡಿಯೋ ಮಾಡೋಕ್ಕಾಗಿಲ್ಲ, ನನಗೆ ಸ್ವಲ್ಪ ಸುಸ್ತು ಅನ್ನಿಸ್ತಾ ಇತ್ತು. ಫಸ್ಟು ಮನೆಗೆ ಹೋಗಿ ಬಿದ್ದರೆ ಸಾಕಪ್ಪ ಅನ್ನಿಸ್ತಾ ಇತ್ತು. ಹಂಗಾಗಿ ಬೆಳಗಿನ ಜಾವ ಎಲ್ಲ ಎದ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡ್ತಾಯಿದ್ದೆ. ಇನ್ನು ಬಿಟ್ಟರೆ ಹಂಗೆ ಇರುತ್ತೆ, ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು.
ಮಳೆ ಅಂದರೆ ಮಳೆ, ಡೈಲಿ ಮಳೆಗಳು. ನನ್ನ ಮಗಳೇನೋ ವೀಡಿಯೋ ಮಾಡಿದ್ದಾಳೆ. ಹಕ್ಕಿಗಳೆಲ್ಲ ಅಲ್ಲಿ ಮನೆ ಮುಂದೆ ಮರಗಳಿದ್ದಾವೆ, ಅಲ್ಲೆಲ್ಲ ಬಂದ್ಬಿಟ್ಟು ಗಿಳಿಗಳೆಲ್ಲ ಕುತ್ಕೊತವೆ. ತುಂಬ ಗಿಳಿಗಳೆಲ್ಲ ಬಂದು ಕುತ್ಕೊಳ್ಳುತ್ತೆ. ಅದನ್ನು ವೀಡಿಯೋ ಮಾಡ್ತಾಯಿದ್ಲು. ಗಿಳಿ ಗಿಳಿಗಳು ಮತ್ತು ಪಾರಿವಾಳಗಳು ತುಂಬ ಬಂದು ಕುತ್ಕೊಳ್ಳುತ್ತೆ. ಬಿಲ್ಡಿಂಗ್ ಫುಲ್ಲು ಕುತ್ಕೊಳ್ಳುತ್ತೆ. ಆ ಮರಗಳಿದಾವಲ್ಲ ಅದ್ರ ಮೇಲೆಲ್ಲ ಫುಲ್ಲು ಕುತ್ಕೊಳ್ಳುತ್ತೆ ಸಾಯಂಕಾಲ ಟೈಮು, ಬೆಳಗ್ಗೆ ಟೈಮು. ಅದು ನೋಡೋಕೆ ಒಂಥರ ಚೆನ್ನಾಗಿರುತ್ತೆ, ಸೌಂಡ್ ಮಾಡುತ್ತೆ. ನನ್ನ ಮಗಳು ಅದನ್ನೇ ವೀಡಿಯೋ ಮಾಡಿ ಹಾಕ್ತಾಯಿದ್ಲು. ನನಗೆ ಗಿಡಗಳಂದರೆ ತುಂಬ ಇಷ್ಟ ಆಗುತ್ತೆ. ಜಾಗ ಇಲ್ಲ ಆದರೂ ಕೂಡ ಇಟ್ಟಿದ್ದೀನಿ. ಸ್ನೇಕ್ ಪ್ಲ್ಯಾಂಟ್ಸು, ಮನಿ ಪ್ಲ್ಯಾಂಟು, ತುಳಸಿ ಗಿಡ, ಆಲೋವೆರಾ ಮತ್ತು ಒಂದು ಸ್ವಲ್ಪ ಶೋ ಗಿಡಗಳು. ನನಗೆ ಹೂವಿನ ಗಿಡ ಅಷ್ಟು ಇಷ್ಟ ಆಗಲ್ಲ. ಸ್ವಂತ ಮನೆ ಕಟ್ಟಿದ ಮೇಲೆ ಹೂವಿನ ಗಿಡ ಚೆನ್ನಾಗಿರುತ್ತೆ, ನೆಲದಲ್ಲಿ ಹಾಕಬೇಕು. ಇದೆಲ್ಲ ಚಿಕ್ಕ ಚಿಕ್ಕ ಗಿಡಗಳೆಲ್ಲ ಹಂಗಾಗಿ ಪಾಟಲ್ಲೇ ಇರುತ್ತೆ, ಚೆನ್ನಾಗಿರುತ್ತೆ.
ಗೈಸ್, ನಾವೀಗ ಒಳಗಡೆಗೆ ಹೋಗೋಣ. ತಡಿ ತಡೀರಿ, ನಮ್ಮ ಗೆಸ್ಟ್ ಮಾಡ್ಕೊಳಕ್ಕಾಗತ್ತಾ? ಗೆಸ್ಟ್ ನಾವು ಒಳಗೆ ಕರ್ಕೊಂಡೋಗದ್ ನಾವು. ಈ ಸೈಡ್ ಬನ್ನಿ ಮಮ್ಮಿ.
ದೊಡ್ಡ ಮತ್ತೆ
ಏಯ್ ಏಯ್ ಬಾ, ಇಲ್ಲೇ ಐತೆ ನೋಡಿ ಗೈಸ್ ನಮ್ಮ ಮುದ್ದಿನ ಪಾಪು. ಏ ಪಾಪು ಓದ್ಲು ಹೊರಕ್ಕೆ ನಾನು ನೋಡಿದ ತಕ್ಷಣ. ಕಿಟಕಿ ಏನಾದ್ರು ಓಪನ್ ಆಗಿದ್ರೆ ಬಂದ್ಬಿಡ್ತಾಳೆ ಅವಳು. ಬಾರೋ ಬಾರಣಿ. ಒಂದ್ ನಿಮಿಷ ತಡೀರಿ ಗಾಯ್ಸ್, ಆಮೇಲೆ ಮಾಡ್ತೀನಿ.
ಸೊ ಹೆಂಗೂ ರಜೆ ಹಾಕಿದ್ವಲ್ಲ, ಸ್ವಲ್ಪ ನನ್ನ ಮಗಳದ್ದು ಆಧಾರ್ ಕಾರ್ಡು ಮತ್ತು ನನ್ನ ಬ್ಯಾಂಕ್ ಅಕೌಂಟ್ ಸ್ವಲ್ಪ ಪ್ರಾಬ್ಲಮ್ ಇತ್ತು, ರೆಡಿ ಮಾಡಿಸೋಣ ಅಂತ ಹೋಗಿದ್ವಿ. ಟೈಮ್ ಆಗಿತ್ತು, ಹೊಟ್ಟೆ ಬೇರೆ ತುಂಬ ಹಸಿವಾಗ್ತಾಯಿತ್ತು. ಅಲ್ಲೇ ಎಲ್ಲಾದರೂ ತಿನ್ನೋಣ ಅಂದ್ಬಿಟ್ಟು ಒಂದು ಹೋಟೆಲ್ಗೆ ಹೋದ್ವಿ. ಹೋಟೆಲ್ ಅಂದರೆ ಅದು ಮಂಗಳೂರು ಸ್ಟೈಲು ಊಟ, ಅದು ನಮ್ಮನೆಯವ್ರಿಗೆ ತುಂಬ ಇಷ್ಟ ಆಗುತ್ತೆ ಮಂಗಳೂರು ಸ್ಟೈಲ್ ಊಟ ಅಂದರೆ. ಸೊ ಅವರಿಗೋಸ್ಕರ ನಾನು ಸರಿ ಅಂದ್ಬಿಟ್ಟು ಅಲ್ಲೇ ಹೋದ್ವಿ. ಚೆನ್ನಾಗಿತ್ತು ಊಟ, ಪರವಾಗಿಲ್ಲ. ತುಂಬ ಜನಕ್ಕೆ ಇಲ್ಲಿ ಅವ್ರಿಗೆ ಇಷ್ಟ ಆಗಲ್ಲ, ಗೊತ್ತಿರೋರು ತಿಂತಾರೆ. ನನ್ನ ಮಗಳಿಗೂ ಅವಳಿಗೂ ಹೊಟ್ಟೆ ಹಸಿವಾಗಿತ್ತು ಪಾಪ, ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ. ನಾವು ತಿನ್ನೋಷ್ಟೊತ್ತಿಗೆ ಸಾಯಂಕಾಲ ಐದೂವರೆ ಆಗೋಗಿತ್ತು.
ಹ್ಞೂ, ಕೋಳಿ ರೊಟ್ಟಿ ನೀನು ಹುಟ್ಟಕ್ಕೆ ಮುಂಚೆ ತಿಂದಿದ್ದಮ್ಮ ಇದು. ನಾನು
ಹ್ಞೂ ಮುಂಚೆ ತಿಂದಿದ್ದ ಇದನ್ನೆಲ್ಲ
ನಿಮ್ಮ ಫೇವ್ರೇಟ್ ಅದರಲ್ಲೂ.
ನಡಿ ಒಂಥರ ಟೇಸ್ಟ್
ಸ್ವಲ್ಪನೇ ಹಾಕವ್ರೆ, ಹಂಗಲ್ಲಮ್ಮ ತಿನ್ನೋದು.
ನೋಡ್ದಾ ನೋಡ್ದಾ
ತಗೋ.
ಸುಮ್ಮನಿರ್ರಿ.
ಹಂಗೆ ಕಲಸ್ಕೋಬೇಕು ಅವ್ನಿಗೆ ಆ ಥರ ಎಲ್ಲನೂ ಪುಡಿ ಪುಡಿ ಮಾಡಿ ಅದರೊಳಗೆ ಇದು ಇಲ್ಲ ನೀನಾರ ಕೊಡಿಸಿಲ್ಲ.
ಸನ್ಯಾಸಿ ಮಗ. ಮೇಡಮ್ ಹಂಗ ನಿಮ್ದು ಇದೊಂದು ಆಸೆ ಪೂರೈಸ್ತವೆ ಈಗ. ನಿಮ್ಮ ಪರ್ಮನೆಂಟ್ ಫಿಕ್ಸ್ ಬರುತ್ತೆ ಅಂದರೆ
ಹಾಂ,
ನಂಗೆ
ಬರುತ್ತೆ.
ನಿಂದು ಇನ್ನೂ ಮಾಡ್ಬೇಕಂಬ ನೀರು ದೋಸೆ.
ಹಂಗೈತೆ ಕರಂ ಕರಂ ಅನ್ನತ್ತಲ್ಲ, ಚೆನ್ನಾಗಿರುತ್ತದಲ್ಲ. ಹ್ಞೂ.
ಇನ್ನೂ ಬಂದಿಲ್ಲ ಅಂತ ಮಾಡ್ತಾ ಇದೀಯಾ?
ಹ್ಞೂ
ಅಣ್ಣ, ಒಂದು ಕರಿ ಸಿಗ್ಬೋದಾ ಸ್ವಲ್ಪ?
ಹಾಂ, ಗ್ರೇವಿನಾ?
ಕರಿ. ಅಲ್ಲ, ಕರಿ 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 ಕರಿ.
ಸರಿ ಬ್ರೋ.
ಸಾಂಬಾರು ಅದನ್ನೇ ಹೇಳಿದ ಅವರು.
ನಮ್ಮ ನವಾಬ್ ಅವರು ತವಾ ಫ್ರೈ ಹಾಕಿದ್ದಾರೆ.
ಚೆನ್ನಾಯ್ತಮ್ಮ,
ಟೇಸ್ಟ್ ನೋಡು.
ತಿನ್ನು.
ಮನೆ ಕೆಲಸ ಚೆನ್ನಾಗಿರುತ್ತೆ ಅದು.
ಮಮ್ಮಿ ಮಾಡೋದು ಇನ್ನೊಂದು ಚೆನ್ನಾಗಿ ಇನ್ನೂ ಚೆನ್ನಾಗಿ.
ಹಾಂ, ನಿಮ್ಮ ಮಮ್ಮಿ ನೋಡ್ಕೊಂಡೆ ಮಾಡೋದಕ್ಕಂಬ.
ಹೌದಾ ಮಮ್ಮಿ?
ಸಾಂಬಾರಿಂದ ಬೇಕಿದಕ್ಕೆ.
ಓಕೆ, ತಕ್ಕ ಮಾಡ್ಕೊಂಡು ಹೇಳಿದ್ದೀನಿ. ಅದು ಸ್ವಲ್ಪ ಮನೆ ಕಡೆ ಸುತ್ತಿದ್ರೆ ಒಂಥರ.
ಹ್ಞೂ ಮಾಡೋಕೋಸಿಯ.
ಆಯ್ತದ, ಬೇಕಾದ್ರೆ ಇನ್ನೊಂದು ತೋರಿಸ್ಕೊಡು.
ಚೆನ್ನಾಗಿತ್ತು ಊಟ, ಪರವಾಗಿಲ್ಲ. ಕೋಳಿ ರೊಟ್ಟಿ ಮತ್ತು ಫಿಶ್ ಫ್ರೈ ತೊಗೊಂಡ್ವಿ. ಫಿಶ್ ತವಾ ಫ್ರೈ ಅಷ್ಟೊಂದೇನು ಚೆನ್ನಾಗಿರಲಿಲ್ಲ, ಹಸಿ ಹಸಿ ನಮಗೇನೋ ಇಷ್ಟ ಆಗಿಲ್ಲ, ಮನೆಯದೇ ಇಷ್ಟ ಆಗುತ್ತೆ. ನಾನೇನೋ ಕೋಳಿ ರೊಟ್ಟಿ ಅಂದ್ಬಿಟ್ಟು ತಿನ್ನೋಕೆ ಹೋದೆ ಅಷ್ಟೇ. ನಾನು ನಾನು ಹೋಟ್ಲು ಊಟ ಎಲ್ಲ ಅಷ್ಟು ಇಷ್ಟಪಡಲ್ಲ. ನನಗೇನೋ ಒಂದು ಎರಡು ಮೂರು ಐಟಮ್ ಅಷ್ಟೇ ಇಷ್ಟ, ಅದು ಮಾತ್ರ ತಿಂತೀನಿ ಹೋಟ್ಲಿಗೆ ಹೋದರೆ. ನನಗೇನಾದ್ರು ಮನೆ ಊಟನೇ ಇಷ್ಟ ಆಗುತ್ತೆ. ಚೆನ್ನಾಗಿತ್ತು, ಪರವಾಗಿಲ್ಲ. ಕೋಳಿ ರೊಟ್ಟಿ, ಚಿಕನ್.
ಹತ್ತು ವರ್ಷದ ಕನಸು ಬರೋಬ್ಬರಿ. ಹತ್ತು ವರ್ಷ ಆಯಿತು ಚಿಕನ್ ಕೋಳಿ ರೊಟ್ಟಿ ತಿಂದು. ಒಳ್ಳೇದು ಗೊತ್ತಾ?
ನಾಳೆ ನೋಡ್ತೀನಿ ಯೂಟ್ಯೂಬಲ್ಲಿ.
ನಿಜವಾಗ್ಲೂ ಚೆನ್ನಾಗಿರ್ತದೆ, ಬೆಳ್ಸೋಗಿಯಲ್ಲಿ ತುಂಬ ಚೆನ್ನಾಗಿರ್ತದೆ ಇದಕ್ಕಿಂತ.
ಆ ಟೇಸ್ಟ್ ನೋಡು. ಇದೆಲ್ಲ ಕಮ್ಮ ಇದು ಬಾಲ್ ರೈಸ್, ಇದು ಮಂಗಳೂರು ಸ್ಟೈಲ್. Thanks.
ಆಯ್ತು, ತಿಂತಾಯಿದ್ರೆ ಅದೇ ಇದು ಸೌರಾಷ್ಟ್ರ ಒಳಗಿಂಗೆ ತಂದು ಕೊಡೋರು, ಅದು ನೆನಪಾಯ್ತೈತೆ ನನಗೆ. ತಿನ್ನಕ್ಕೆ ಅಸಹ್ಯ ಪಡ್ಕೊಳ್ಳಿ ನಾನು.
ಇರಾಮ.
ಸ್ಟ್ಯಾಂಡರ್ಡು ಎಷ್ಟು? ನಲ್ವತ್ತು ರೂಪಾಯಿನಾ?
ಹ್ಞೂ,
ಎಷ್ಟು ಒಬ್ರಿಗೆ ಒಂದಾ ಅದು? ಒಬ್ರೊಂದು ತಿನ್ನೋದ ಫುಲ್ಲು?
ಫುಲ್ಲೆಲ್ಲ ಆಗುತ್ತೆ, ಅರ್ಧ ಅರ್ಧ ಇರಲಿ ತಗ ನೋಡೋಣ.
ಇಲ್ಲಿ ಇವ ಬೇಕನ್ನೋ ಮೀನುಗಳು ಎಷ್ಟು ನೋಡಿದ್ದು, ಎಷ್ಟು ನೋಡೋದು, ಎಷ್ಟು?
ಹ್ಞೂ, ಮೀನು ಎಪ್ಪತ್ತು ರೂಪಾಯಿ.
ಬೇಡ ಬಿಡು, ಅದೊಂದು ತಗೊಂಡು ಸಾಕು.
ಉಪ್ಪು ಮೀನು ದಂಗೆ ಸುಟ್ಟು ತಿನ್ನೋದು
ಮಟನ್ ಮಸಾಲ
ನಂಬರ್ ಒನ್. ಹೆಂಗಿರುತ್ತೆ ಗೊತ್ತಾ ಫ್ರೈ ಮಾಡಿದ್ರೆ?
ಅದು ಎತ್ತು ಮ್ಯಾಕೆ ಎತ್ತದ.
ಅದರಲ್ಲಿ ಇಟ್ಟಿಗಿದೆ ಇದ ರೌಂಡ್ ರೌಂಡ್ ಇದು ಇದು ಅಲ್ಲ, ಇದು ಇದು ಹಾಂ ಅದ ಅದ ಏನು ಹಂಗೆ ಹಿಡ್ಕೋತಿಲ್ಲ ಅಮ್ಮಯ್ಯ.
ಹಾಂ, ಮೀನು. ಆಯ್ತಾ? ನಡೆ ಸಮುದ್ರ ಹಿಡಿದು
ಹಾಂ, ಬದುಕು ಬೇ ಬದುಕೈದು ಕಚ್ ಕಿಚ್ಚತ್ತು
ಕಚ್ಚಕಲ್ಲಿ ಕಾಲು ಮುರಿದಾಕಿರ್ತಾರೆ.
ಬೇಡ ಬಿಡು. ನೋಡಿ, ಇವು ಕೇಳಿ ಎಷ್ಟಂತ ಕೇಳಿವು ಅತ್ತ ಮತ್ತೆ ಮೀನು.
ಪರವಾಗಿಲ್ಲ. ಏನು ಇದಾ?
ಹಾಂ, ಅಲ್ಲ ಅಮ್ಮ, ಮತ್ತೆ ಮೀನು ಎಷ್ಟು?
ಇದು ಎಷ್ಟಣ್ಣ ಇದು?
ಮತ್ತೆ ನಾ ಫೋರ್ ತರ್ಟಿ.
ಎಲ್ಲ ಅಷ್ಟೆ,
ಬೇಕಾ ತಗತಿ?
ಬೇಡ ಬಿಡ. ಇದ್ರದ್ದು ಮಾತ್ರ ಇದು ಎಷ್ಟೈತೆ ಹೇಳಿ ಕೋಳಿ ರೊಟ್ಟಿದು?
ಇದು ಮೂರು.
ಎಲ್ಲ ಮುಗೀತು, ಊಟ ಎಲ್ಲ ಮಾಡ್ಕೊಂಡ್ವಿ. ಮಾಡಿಕೊಂಡು ನನ್ನ ತಂಗಿ ಮನೆಗೆ ಹೋದ್ವಿ. ಅವಳು ಒಂದು ಅಂಗಡಿ ಹಾಕ್ಕೊಂಡಿದ್ಲು, ತುಂಬ ಚೆನ್ನಾಗಿತ್ತು, ಕ್ಯೂಟಾಗಿ, ಚಿಕ್ಕದಾದ್ರೂ ನೀಟಾಗಿ ಚೆನ್ನಾಗಿ ಇಟ್ಕೊಂಡಿದ್ಲು. ಏನು ಒದ್ದಾಡ್ತೀಯ ಅತ್ಲಾಗಿ, ಕೆಲಸ ಕೆಲಸ ಅಂತ.
ಕೊಡು, ಹಾಕೊಡ್ತೀನಿ ನಾನು, ಹಾಕ್ತೀನಿ ಕೊಡು, ನಾನು ಹಾಕ್ತೀನಿ ಕೊಡು.
ಏನು ಆರಾಮ ಹೈಕ್ಲೆ ಮಾಡ್ಕೋತಾವಪ್ಪ, ನೀನೇನು ಮಾಡಂಗೇ ಇಲ್ಲ.
ಇತ್ತ ನಾನು ಹಿಂದಿದ್ದಾಗ
ಹೂವು ಪವ ಇಟ್ಕೊಬೋದು. ಹೂವು ಇದು ಹತ್ತು ರೂಪಾಯಿ, ಹತ್ತು ರೂಪಾಯಿ, ಹತ್ತು ರೂಪಾಯಿ ಕವ.
ಬನ್ನಿ ಬಾವಿ, ಕುತ್ಕೊಳ್ಳಿ, ಟೀ ಕುಡೀರಿ.
ಚಪ್ಪಲಿ ಬಿಟ್ಬಿಟ್ಟು
ಆ
ಭಯ್ಯ ಅವರ್ ಭಯ್ಯ
ದಸ್ ರೂಪಾಯಿ ಮಿರ್ಚಿ. ಅದು ಎಷ್ಟು ಗಂಟೆ ಹಾಕ್ತಿಲ್ಲ?
ಪಟ ಪಟ್ ಹಾಕ್ಬೇಕು.
ದೊಡಮ್ಮ ತಗೊಟ್ಟಿ ದೊಡಮ್ಮ ದೊಡಮ್ಮ
ಏನು ಕುಡ್ಸಲ್ಲಿ ನಾಲ್ಕು.
ಹಾಕೋಬೋದು ನಾವೊಂದು ಆರಾಮ ಅಂಗಡಿ.
ನೀನು ಹಾಕೋ ಬಂದು.
ನೀನು ಹಾಕೊಡು, ನಾನು ಮಾಡ್ತೀನಿ. ನಾನು ನೀನು ಹಾಕೊಡು, ನಾನು ಮಾಡ್ತೀನಿ.
ನಾನು ಏನೋ ಮಾಡಕ್ ಬರ್ತೀನಿ, ಎಲ್ಲ ನೀನು ಮಾಡ್ಕ.
ನೀನು ತಿಂತೀಯಾ?
ನಮ್ಮ ಸಾಕಣವ ಕುಡ್ದೇ ದೇವಸ್ಥಾನ.
ಏನು ಸಾಕನವ?
ಇಂದಮ್ಮ ಇಂದು ದೊಡಮ್ಮ.
ಭಯ್ಯ ಅವರ್ ಭಯ್ಯ.
ನಾನು ಕುಡಿಯಂಗಿಲ್ಲ. ನಾನು ಅಲ್ಲಿ ಬರುವಾಗ ಏನೋ ತಿನ್ಕೊಂಬಂದ್ವಿ ನಾವು.
ಅಲ್ಲಿ ಗುಣಿ ಗುಣಿ ಇಡಿ, ಗುಣಿ ಒಳಗೆ
ಕಮ್ಮಿ ಬತ್ತೈತೆ
ಇನ್ನ ಬರುತ್ತೆ, ಇನ್ನ ಸ್ವಲ್ಪ ಹೊತ್ತು ಹೋಗ್ಲಿರು.
ತುಂಬ ತುಂಬ್ಕೊಳದೆ.
ಆ ಗುಂಡಿಯೊಳಗೆ ತುಂಬ್ಕತದ್ ನೋಡು ಬಾವಿಗೆ.
ಅದ್ರೊಳಗಡೆ ತುಂಬಾ ಐತ್ ನೋಡು ಕೆಳಗಡೆ.
ಎಲ್ಲ ಸೈಡ್ ಬೈಕ್ ಹಾಕೊಂಡಿನಿ.
ಸ್ವಲ್ಪ ಕೈಯಲ್ಲಿ ನಿಂಗೆ ಕೈಯಲ್ಲಿ ಕೈಯಲ್ಲಿ ಅನ್ನು ಹಾಗೆ ಬಿಡ, ಬೇಡ.
ಹಂಗೆಲ್ಲ ಹ್ಞೂ ವಿಡಿಯೋ ಮಾಡಿ ತೋರಿಸ್ತೀನಿ ಕೊಡು ಅಂದ್ರೆ ಕೊಡ್ತಾ ಇಲ್ಲ. ಅಲ್ಲ, ಗುಣ್ ಗುಣಿ ಇಡಿ, ಗುಣಿ ಒಳಗೆ ನೀರ್ ತರ ತುಂಬ್ಕೋತದೆ.
ಗುಣಿ ಒಳಗೈತ್ ನೋಡ, ಮೇಲ್ ಕೆತ್ತಿನ್ನ
ಹಿಂಗ್ ಮ್ಯಾಕ್ ಎತ್ತಮ್ಮ ಹಿಂಗೆ.
ಇಲ್ಲಿ
ಹಾ ನೋಡಲ್ಲ ಐತೆ, ಎಷ್ಟ್ ಚಂದ ಐತೆ ಹೊಗೆ.
ಚೆನ್ನಾಗದೆ ಒಂಥರ.
ಬೇಡ ಕಣವ, ತಗೋ ನೀನು.
ಅಲ್ಲಿ ನೋಡಲೆ, ಅಲ್ಲಿ ನೀರ್ ನೀರ್ ತರ ಬತ್ತೈತಲ್ಲ, ಅದನ್ನ ಎತ್ತು ಬಟ್ಟಿಕ್ಕೋ ನೋಡೋಣ, ನಾವ್ ಇಕ್ಕೊಂಡಿದೀವಿ.
ಟೀ ಟೀ ಚಲ್ತಿ, ಟೀ ಚಲ್ತಿ ಕಡೆ ತಣ್ಣ ಇಲ್ಲೇ ಉಳಿಗೆ ಇರೋ ಗ್ಲಾಸ್ ಕೊಡ್ತೀನಿ ಕುದ್ಬಿಟ್ಟು.
ನೋಡು,
ಏ ಬಿದೋಗುತ್ತೆ ಬಿದೋಗುತ್ತೆ.
ಎಲ್ಲ ತುಂಬ್ಕೊಂಡ್ರೆ ಮತ್ತೆ ಎಲ್ಲ ಆಯ್ತು ನೋಡ್ರಲ್ಲ, ಸುಮ್ಮನೆ ಎಲ್ಲ ಎಲ್ಲ ತುಂಬ್ಕೊಂಡು ಕಸ್ಟಮರ್ ಬಂದ್ರೆ ಏನೋ
ಅದೇ ನಡೀರಿ.
ಅದೇ ಮನೆಗೆ ಹೋಗ್ಬೇಕೀಗ.
ಹೇಳು.
ನಾವು ಕಷ್ಟ.
ಅಲ್ಲಿ ಬೆಂಕಿ ಪಟ್ಟಣ
ಎತ್ಕೊಳ್ಳ ಬೆಂಕಿ ಪಟ್ಟಣ ಹಸ್ಸೇ ಬಿಟ್ಲಮ್ಮ. ಹ್ಯಾಪಿ ಕ್ಲ್ಯಾಪ್ ಮಾಡೆ. Happy birthday to you, happy birth.
ಯಾಕೆ ಮಾಡು.
ಕೇಳ, ಅದೇನೋ ಹೇಳ್ತೀಯಲ್ಲ
Happy birthday to you, happy birthday to you, happy birthday to you D Janhavi.
ಅಷ್ಟೇಯಾ ಹಾಡು?
Six seven eight ಅಷ್ಟೇ.
ಬದರಮ್ಮ.
ದೊಡ್ಡಪ್ಪಂಗೆ ಕೊಡು.
ಬದರಪ್ಪ.
ಹ್ಞೂ.
ಕೈ
ತಿನ್ನಿಸ್ದಾ? ಹಾಂ, ತಿನ್ಸೆ ಚಿನ್ನಮ್ಮ. ಸೈಡ್ ಬರ ದೇವ್ರ, ಈ ಕಡೆಗೆ ಬರ. ತಿನ್ಸ ಚಿನ್ನಮ್ಮ.
ಹಂಗೆ ಇರ್ಲಿ ಬಿಡು. ಚೂರು ಕುಯ್ಕೋ. ಕಲಿಸ್ತ ಕ್ರೀಮ್ ತಗೊಂಡೋಳ್ ಬರೀಯ.
ಹ್ಞೂ.
ಹ್ಮ್ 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 ತಿನ್ಕೋ ತಿನ್ಕೋ.
ನಮಗೆ ನನ್ನ ಕಡೆಯಿಂದ ಚಿಕನ್.
ಈ ಕಡೆಗೆ ನೋಡು. ಹ್ಞೂ.
ಜಾಸ್ತಿ ಬಿಡ ಮಾಡ್ಕೊಂಡು.
ಚೂರು ತಿನ್ ಆಚೆ ಸಾಕಂಗೆ. ಪೇಪರ್ ಗಿಫ್ಟ್ ಮಾಡ್ತಾವ್ರಿ ಇವ್ರು. ಪೇಪರ್ ಗಿಫ್ಟ್ ಬಿಡು ಕಣ್ಣು. ಹಾಂ, ಈ ಕಡೆ ನೋಡಿ ಚಿನ್ನಮ್ಮ.
ಏನು ಗಿಫ್ಟ್ ಮಾಡಲ್ಲಪ್ಪ.
ಏ, ಅವ್ರವರೇ ಬರ್ಕೊಂಡಿರೋದು ಹಂಗೆ ಪೇಪರಲ್ಲಿ.
ಏ, ಅಲ್ಲೊಂದ್ ಪಂಚಾಯತ್ ನೋಡ ಬೀರು ಅಲ್ಲ ಗಾಂಡೆ ಅಲ್ಲ ದೊಡ್ಡಪ್ಪಂಗೆ.
ಓ, ಪಂಚಾಯತ್.
ಅವಳ ರಿಂಗ್ ಅವಳಿಗೆ ಕೊಡ್ತಾವಳೆ.
ಅವಳ ರಿಂಗ್ ಅಲ್ಲ ಇದು, ನಾನು ಕೊಟ್ಟಿರೋದೊಂದು ಗಿಫ್ಟ್.
ಹಾಂ, ಸರಿ ಸರಿ, ಹಾಕು. ಏನದು?
ಓದ್ತೀನಿ ನೀನು.
ಏನು ಅಷ್ಟು ದೊಡ್ಡದು ರಿಂಗು?
ಆ ಗಿಫ್ಟ್ ಮಾಡಿರೋದು.
ಅಯ್ಯೋ, ನಿಮ್ಗೆ ಗಿಫ್ಟ್ ಮಾಡಿ ಮೋಚ್ಕೊಳ. ಹಾಂ, ತಿನ್ಸಾಡ್ರಿ ಬೇಗ, ಚಾರ್ಜ್ ಖಾಲಿ ಆಗುತ್ತೆ.
ಹೇಯ್ ಮಲ್ಗಲ್ಲೇ.
ಎಷ್ಟು ಗಂಟೆ ಎಷ್ಟು ಸರಿಯಾ ಸಾಕು.
ಹಾಂ, ಈಗಲೇ ತಿನ್ಸ್ಕೊತಾರದವು.
ಸಾಕ ಸಾಕಾದ.
ಹ್ಞೂ, ಚೂರು ಬಗ್ಲಾ. ಹಾಂ,
ನನಗೆ ಗೊತ್ತು.
ಅಪ್ಪರ ತಗೊಂಡು ತಿನ್ಸು, ಚುಚ್ಚು ತಿನ್ನಿಸ್ತೀಯಾ?
ಯಪ್ಪ ಮಮ್ಮಿ, ನಿನಗೆ ಅರ್ಧ ಕೇಕ್ ಖಾಲಿ ಮಾಡ್ಬೇಕಲ್ಲಮ್ಮ.
ಹ್ಞೂ, ನಿನ್ನ ಬಿಡಬೇಕು ನಿನ್ನ. ಹ್ಞೂ, ತಿನ್ಸೆ.
ಫ್ರಿಜ್ ಟಿಶ್ಯೂ ಪೇಪರ್ ಐತ್ ನೋಡಿ, ಎತ್ಕೊಂಡು ಉಸ್ಸು.
ಬೀಳಿಸ್ತಾನೆ.
ಹ್ಞೂ,
ನೋಡ್ದಾ ನೋಡ್ದಾ.
ಐಸ್ ಕೇಕು ಸ್ವೀಟ್ ಇರಲ್ಲ, ಬೇರೆ ಕೇಕು ತುಂಬ ಸ್ವೀಟ್, ತಿನ್ನೋಕ್ಕೆ ಹಾಕಿಲ್ಲ.
ಅಕ್ಕ, ಟಿಶ್ಯೂ.
ಸೊ ಗೈಸ್, ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಸಾಯಂಕಾಲ ನಮ್ಮ ಮನೆಯವರಲ್ಲಿ ಕೆಲಸ ಮಾಡ್ತಾರೆ, ಅಲ್ಲಿ ಹೋಗೋಣ ಬಾ, ಒಂದು ಪಿಜ್ಜಾ ತಿನ್ಕೊಂಬರೋಣ ಅಂತ ಕರ್ಕೊಂಡು ಹೋದರು. ಅಲ್ಲಿ ಪಿಜ್ಜಾ ತಗೊಟ್ರು, ತಿಂದ್ವಿ, ಇಬ್ಬರೇ ತಿಂದ್ವಿ. ಮಕ್ಕಳನ್ನ ಕರ್ಕೊಂಬರೋಕ್ಕಾಗಿಲ್ಲ, ಅವ್ರಿಗೆ ತರ್ತಾರೆ ಅವಾಗವಾಗ. ಸೊ ನಾವೇ ತಿನ್ಕೊಂಬಂದ್ವಿ, ಚೆನ್ನಾಗಿತ್ತು, ಸೂಪರಾಗಿತ್ತು ಚಿಕನ್ ಪಿಜ್ಜಾ ಅದು. ಅಲ್ಲಿ ಆನೇಕಲ್ ರೋಡಲ್ಲಿ ಪಿಜ್ಜಾ ಹಟ್ ಅಂದ್ಬಿಟ್ಟು ಅಲ್ಲಿ ಕೆಲಸ ಮಾಡ್ತಾವ್ರು ನಮ್ಮ ಮನೆಯವರು. ಸೊ ಹಂಗಾಗಿ ಅಲ್ಲೇ ತಿನ್ಕೊಂಬಂದ್ವಿ. ಅವರು ಅಮೌಂಟ್ ತಗೊಳ್ಳಿಲ್ಲ.
ಅಮೌಂಟ್ ಅಮೌಂಟ್ ತೊಗೊಳ್ಳಿಲ್ಲ. ಫ್ರೆಂಡ್ ಇರಬೇಕು ಮೋಸ್ಟ್ಲಿ ಇವರು, ಗೊತ್ತಿರೋರೇ ಇರ್ತಾರೆ, ಹಂಗಾಗಿ ಅಮೌಂಟ್ ತೊಗೊಂಡಿಲ್ಲ ಅವರು. ತಿಂದ್ವಿ. ಚಿಲ್ಲಿ ಸೀಡ್ಸು ಅದೇನೇನೋ ಇಟ್ಟಿದ್ರು. ನಾವು ಯಾವಾಗಲೂ ತಿನ್ನಲ್ಲ ಪಿಜ್ಜಾ, ಯಾವಾಗಲೂ ಅಪರೂಪ. ಹಾಗಾಗಿ ನನಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಗೊತ್ತಿಲ್ಲ. ಒಟ್ಟು ತಿನ್ನೋಕೆ ಮಾತ್ರ ಸೂಪರಾಗಿತ್ತು, ಬಿಸಿ ಬಿಸಿಯಾಗಿತ್ತು, ಚೆನ್ನಾಗಿತ್ತು. ಹಂಗಾಗಿ ಚೆನ್ನಾಗಿ ತಿಂದ್ವಿ, ಇಬ್ಬರೂ ತಿನ್ಕೊಂಡು ಬಂದ್ವಿ. ಯಾಕೆ ಮತ್ತು ಸೊ ಯಾರ್ಯಾರು ವಿಡಿಯೋ ನೋಡಿದ್ದೀರ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ತುಂಬ ಲೇಟಾಗಿ, ತುಂಬ ಲೇಟ್ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ತುಂಬ ಒಂದು ಸ್ವಲ್ಪ ಜನ ಕೇಳಿದರು, ಯಾಕೆ ವಿಡಿಯೋ ಆಗ್ತಾಯಿಲ್ಲ, ವಿಡಿಯೋ ಮಾಡ್ತಾ ಇಲ್ವಾ, ಬಿಟ್ಬಿಟ್ಟ ಅಂತ. ಇಲ್ಲ, ಟೈಮ್ ಇಲ್ಲ ಅಂತ ಹೇಳಿದ್ದೀನಿ. So bye guys.